ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. I P L ಬರ್ತಾ ಇದೆ, ಬರ್ತಾ ಇರೋ ಹಾಗೆ ಒಂದೊಂದು ಅಪ್ಡೇಟ್ ಸಿಗ್ತಾ ಇದೆ. ಏನಂದ್ರೆ ಈ ಸಲ ಒಂದು ಟೀಮ್ ಬಂದ್ಬಿಟ್ಟು ಒಂದ್ ಸೈಡ್ ಒಂದ್ ಇನ್ನಿಂಗ್ಸ್ ಅಲ್ಲಿ ಮುನ್ನೂರನ್ನು ಗಡಿ ದಾಟ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಟೀಮ್ ಯಾವುದು? ವಿರಾಟ್ KOHLI ಮತ್ತೆ ಟಿ ಟ್ವೆಂಟಿಗೆ ಮರಳಿ ಬರ್ತಾರ? ಎಂಟ್ರಿ ಕೊಟ್ಟಾಗ KOHLI ಅವರು ಏನೆಲ್ಲ ಮಾತಾಡಿದ್ರು? ಒಂದ್ ವೇಳೆ ಅವಕಾಶ ಕೊಟ್ರೆ ಮತ್ತೆ ಟಿ ಟ್ವೆಂಟಿ ಟ್ವೆಂಟಿ ಆಡ್ತೀನ ಅಂತ ಹೇಳಿದ್ದು ವಿರಾಟ್ KOHLI ಯಾಕೆ? ಇಲ್ಲಿ ಇನ್ನೊಂದು ಮುಖ್ಯವಾಗಿ ಮಾತಾಡಲೇಬೇಕು, ನಮ್ಮ ವಿರಾಟ್ KOHLI ಅವರು ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ, ಅಗ್ರೆಸಿವ್ ಆಗಿ ಟ್ವೀಟ್ ಮಾಡ್ತಾ ಇದ್ದಾರೆ. ಇವಾಗ ಬಿಟ್ಟಿರೋ ಕಾರಣ ಯಾಕೆ? ಅದರಿಂದ ಏನಾದರೂ ಪರಿಣಾಮ ಆಗ್ತಾ ಇದೆಯಾ? ಇನ್ನು ಅದಾದ್ಮೇಲೆ ನಮ್ಮ ರೋಹಿತ್ ಶರ್ಮಾ ಅವರಿಗೆ ಈ ಸಲ ಒಂದು ಕ್ಯಾಪ್ಟನ್ಸಿಯಿಂದ, ಟೆಸ್ಟ್ ಕ್ಯಾಪ್ಟನ್ಸಿಯಿಂದ ತೆಗಿಬೇಕಂತೆಲ್ಲ ಪ್ಲಾನ್ ಮಾಡ್ತಾ ಇದ್ರು, ಮತ್ತೆ ತೆಗ್ದಾರ, ಮತ್ತೆ ರಿಟರ್ನ್ ಬಂದ್ರ. ಅದಾದ್ಮೇಲೆ ಇನ್ನೊಂದು ಮಾತಾಡ್ಲೇಬೇಕು, ನಮ್ಮ ಆರ್ ಸಿ ಬಿ ಒಂದು ಒಂದು ಟಿಕೆಟ್ ಒಂದು ರಿಪ್ಲೈ ಮಾಡ್ತಾ ಇದ್ದಾರೆ, ಟಿಕೆಟ್ ಪ್ರೈಸ್ ಅನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಎಲ್ಲ ಪ್ರೈಸಸ್ ಎಲ್ಲ ಇದೆ, ಯಾವತ್ತೆಲ್ಲ ಟಿಕೆಟ್ ಸಿಗ್ತಾ ಇದೆ, ಇಂಥ top five stories to I P L ಬಗ್ಗೆ ಮತ್ತೆ ನಮ್ಮ ಆರ್ ಸಿ ಬಿ ಬಗ್ಗೆ ಅಪ್ಡೇಟ್ ಇರುತ್ತೆ. ದಯವಿಟ್ಟು ಈ ಎಲ್ಲ ಅಪ್ಡೇಟ್ ಬಗ್ಗೆ ತಿಳಿಬೇಕು, ನೋಡ್ಬೇಕು ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮಾಡಿದ್ರ ಡನ್ ಡನ್. ಇನ್ನ ವಿಷಯಕ್ಕೆ ಬರೋಣ. ಖಂಡಿತವಾಗ್ಲೂ ಮೊದಲನೇದಾಗಿ ಹೇಳ್ತೀನಿ, ನಮ್ಮ ಆರ್ ಸಿ ಬಿ ಟೀಮಿನ ಕಿಂಗ್ ವಿರಾಟ್ KOHLI ಅವರು ಮತ್ತೆ ಕ್ರಿಕೆಟ್ಗೆ ಟಿ ಟ್ವೆಂಟಿಗೆ ಮರಳಿ ಬರ್ತಾರಂತ ಹೇಳೋದಾದ್ರೆ ಖಂಡಿತವಾಗ್ಲೂ ಒಂದು ಇಂಟರ್ವ್ಯೂ ಎಲ್ಲ ಮಾತಾಡ್ತಾರೆ, ಒಂದು ಪ್ರಶ್ನೆ ಮಾಡ್ತಾರೆ. ಟಿ ಟ್ವೆಂಟಿಗೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಒಲಿಂಪಿಕ್ ಅಲ್ಲಿ T twenty world cup, T twenty ಒಂದು ವರ್ಲ್ಡ್ ಎಲ್ಲ ಸೇರಿ ಒಲಿಂಪಿಕ್ ಅಲ್ಲಿ ಆಡ್ತಾರೆ, ಆ ಟೈಮಲ್ಲಿ ನೀವು ಮರಳಿ ಬರ್ತೀರಾ ಅಂತ ಆಂಕರ್ ಕೇಳಿದ ಪ್ರಶ್ನೆಗೆ ವಿರಾಟ್ KOHLI ಅವರು ಒಂದು ಉತ್ತರ ಕೊಡ್ತಾರೆ. ಏನಂತ ಅಂದ್ರೆ, ಖಂಡಿತವಾಗ್ಲೂ ಆ ಚಾನ್ಸ್ ಸಿಕ್ಕರೆ ಒಂದ್ ವೇಳೆ ಟೀಮ್ ಎಲ್ಲ ಗೆದ್ಕೊಂಡ್ ಬಂದು ಕೊನೆಗೆ ಫೈನಲ್ ಅಲ್ಲಿ ಬಂದ್ರೆ ಮಾತ್ರ ಆ ಫೈನಲ್ ಮ್ಯಾಚ್ ಆಡಿ ಆ ಮೆಡಲ್ ತಾಂತೀನಿ ಒಲಿಂಪಿಕ್ ಅಲ್ಲಿ ಅಂತ ಕಿಂಗ್ KOHLI ಸೊ ಸುಮಾರಾಗಿ ಸೀರಿಯಸ್ ಆಗಲ್ಲ, ಸುಮಾರು ಕಾಮಿಡಿ ಆಗಿ ಒಂದು ಫನ್ ವೇ ಅಲ್ಲಿ ಹೇಳ್ತಾರೆ. ಇದರಿಂದ ಅರ್ಥ ಆಗುತ್ತೆ ಕಿಂಗ್ KOHLI ಅವರು ಯಾವುದೇ ಕಾರಣಕ್ಕೂ ಟಿ ಟಿ ಟ್ವೆಂಟಿಗೆ ಮರಳಿ ಬರಲ್ಲ ಅಂತ. ಸುಮ್ನೆ ಫನ್ ಆಗಿ ಎಲ್ಲ ಮಾತಾಡ್ತಾರೆ. ಒಂದ್ ವೇಳೆ ಅವಕಾಶ ಸಿಕ್ಕರೆ ಇಂಡಿಯಾ ಫೈನಲ್ ಬಂದ್ರೆ ಆ ಮ್ಯಾಚ್ ಅಲ್ಲಿ ನಾನು ಆಡಿ ಗೋಲ್ಡ್ ಮೆಡಲ್ ತಗೊಂತೀನಿ ಅಂತೆಲ್ಲ ಫನ್ ಆಗಿ ಆನ್ಸರ್ ಮಾಡ್ತಾರೆ. ಇನ್ನು ಅದಾದ್ಮೇಲೆ ಖಂಡಿತವಾಗ್ಲೂ ನಮ್ಮ ಆರ್ ಸಿ ಬಿ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಟಿಕೆಟ್ ಪ್ರೈಸ್ ನ ಫಿಕ್ಸ್ ಮಾಡಿದ್ರೆ ಎರಡ್ ಸಾವಿರದ ಮುನ್ನೂರಿಂದ ಸ್ಟಾರ್ಟ್ ಆಗುತ್ತೆ ಗುರು. ಮೇನ್ ಪ್ರೈಸ್ ಲೋ ಪ್ರೈಸ್ ಅಲ್ಲ, ಹೈ ಪ್ರೈಸ್ ಅಲ್ಲ, ಮಿನಿಮಮ್ ಪ್ರೈಸ್ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದಾನೇ ಮೇಲೆ ಹೋಗುತ್ತೆ. ಸುಮಾರು ಒಂದು ಲಕ್ಷವರೆಗೆ ಇರುತ್ತೆ. ಹಾಸ್ಪಿಟಾಲಿಟಿ ಅಂದ್ರೆ ಎಲ್ಲ ಅವರೇ ನೋಡ್ಕೊಂತಾರೆ, ಆ ರೀತಿಯಾಗಿ ಒಂದು ಲಕ್ಷವರೆಗೆ ಇರುತ್ತೆ. ಈ ರೀತಿ ಯಾಕಪ್ಪ ಅಷ್ಟು ಪ್ರೈಸ್ ಅಲ್ಲ ಅಂತ ಕೇಳಿದ್ರೆ ಫ್ಯಾನ್ ಬೇಸ್ ಇದೆ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಆ ರೀತಿ ಇದೆ. ಬೇರೆ ಸ್ಟೇಡಿಯಂಗಳೆಲ್ಲ ಎಂಟ್ನೂರು ಒಂಬೈನೂರಿಗೆಲ್ಲ ಟಿಕೆಟ್ ಸಿಗ್ತೇವೆ, ಇಲ್ಲ ಅಂತಲ್ಲ. ಇಲ್ಲಿ ಬಂದ್ಬಿಟ್ಟು ಬಿ ಗ್ರೇಡು, ಎ ಗ್ರೇಡು, ಅದಾದ್ಮೇಲೆ ಶ್ರೀ ಜಾವಗಲ್ ಶ್ರೀನಾಥ್ ಪೆವಿಲಿಯನ್, ಈ ರೀತಿ ಬೇರೆ ಬೇರೆ ಪೆವಿಲಿಯನ್ ಎಲ್ಲ ಇರ್ತವೆ. ತೀರಾ ಕೆಳಮಟ್ಟದಲ್ಲಿ ಅಂದ್ರೆ ಹತ್ರ ಸ್ಟೇಡಿಯಂ ಹತ್ರ ನೋಡೋರಿಗೆ ಮಾತ್ರ ತುಂಬಾ ಜಾಸ್ತಿ ಕಾಸ್ಟ್ ಇರುತ್ತೆ. ಬಟ್ ಊಟ ಗೀಟ ಬೀಟ ಎಲ್ಲ ಸೇರ್ಬೇಕಂದ್ರೆ ಸುಮಾರಾಗಿ ಹತ್ತು ಸಾವಿರ ಪೇ ಮಾಡ್ಬೇಕಾಗುತ್ತೆ. ಕೇವಲ ಮ್ಯಾಚ್ ನೋಡಿ ಬರ್ತಂದ್ರೆ ಮಾತ್ರ ಬೇರೆ ಎರಡ್ ಸಾವಿರದ ಮುನ್ನೂರಿಂದ ಸ್ಟಾರ್ಟ್ ಆಗುತ್ತೆ.
ಇನ್ನು ಥರ್ಡ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಕಿಂಗ್ KOHLI ಅವರು ತುಂಬಾ ಸಲ ನೋಡಿರ್ತಾರ, ಸ್ಟೇಡಿಯಂ ಅಲ್ಲಾಗ್ಲಿ ಇಲ್ಲ ಮ್ಯಾಚ್ ಅಲ್ಲಾಗ್ಲಿ ಇಲ್ಲ ಸೋಷಿಯಲ್ ಮೀಡಿಯಾ ಆಗ್ಲಿ ಇಲ್ಲ ರಿಯಲ್ ಲೈಫ್ ಅಲ್ಲಾಗ್ಲಿ ತುಂಬಾ ಅಗ್ರೆಸಿವ್ ಆಗಿ ತುಂಬಾ ಸಲ ನಾವು ನೋಡಿದ್ವಿ. ಆದ್ರೆ ಈಗ ಆ ಅಗ್ರೆಸಿವ್ನೆಸ್ ತುಂಬಾ ಕಡಿಮೆ ಆಗ್ತಾ ಇದೆ. ಕಾರಣ ಏನಂತ ಕೇಳಿದ್ರೆ ತುಂಬಾನೇ ಇರ್ತವೆ ಕಾರಣ, ಎಲ್ಲ ಹೇಳಕ್ ಆಗಲ್ಲ. ಯಾಕಂದ್ರೆ ಅವಾಗ ಅಗ್ರೆಸಿವ್ ಆಗಿ ಇರ್ಬೇಕಾದ್ರೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ಕಿಂಗ್ KOHLI ಅವರು ಅಗ್ರೆಸಿವ್ ಆಗಿ ಆಡ್ತಾರೆ, ಅಗ್ರೆಸಿವ್ ಆಗಿ ಟ್ವೀಟ್ ಮಾಡ್ತಾರೆ, ಅಗ್ರೆಸಿವ್ ಆಗಿ ಸೋಷಿಯಲ್ ಮೀಡಿಯಾದಿಂದ ಇರ್ತಾರೆ, ಆ ರೀತಿ ಇರಬಾರ್ದಂತ ತುಂಬಾ ಸಲ ಸೀನಿಯರ್ ಪ್ಲೇಯರ್ಸ್ ಆಗ್ಲಿ ಕಾಮನ್ ಆಡಿಯನ್ಸ್ ಆಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರಿಯಾಕ್ಟ್ ಮಾಡಿರೋ ತುಂಬಾ ನೋಡಿರ್ತಾರ ನಾವು ನೀವು. ಈಗ ಆ ತಂಡ ಸವಾಸನೆ ಬೇಡ ಗುರು ಅಂತ ಸೈಲೆಂಟ್ ಆಗಿದ್ದಾರೆ. ಈಗ ಕೆಲವ್ರಿಗೆ ಅದು ಪ್ರಾಬ್ಲಮ್ ಆಗ್ತಾ ಇದೆ, KOHLI ಯಾಕೆ ಸೈಲೆಂಟ್ ಆಗಿದ್ದಾರೆ, KOHLI ಸೈಲೆಂಟ್ ಆಗಿ ಇರಬಾರ್ದು, ಅಗ್ರೆಸಿವ್ ಆಗಿ ಆಡ್ಬೇಕು, ಅಗ್ರೆಸಿವ್ ಆಗಿ ಮಾತಾಡ್ಬೇಕು, ಅಗ್ರೆಸಿವ್ ಆಗಿ ಆ ಇರಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಇದು ಮಾಡ್ಬೇಕಂತೆಲ್ಲ ಹೇಳ್ತಾ ಇದ್ದಾರೆ. ಹಂಗಿದ್ರು ಕಷ್ಟ ಹಿಂಗಿದ್ರು ಕಷ್ಟ ಗುರು ಜನದಲ್ಲಿ. ಎಕ್ಸಾಂಪಲ್ ಆಗಿ ನಾವೇ ಹೇಳ್ತೇವೆ, ವಿಡಿಯೋ ಮಾಡಿದ್ರು ಕಷ್ಟ ಮಾಡಿಲ್ಲ ಅಂದ್ರೂ ಕಷ್ಟ, ಆ ರೀತಿ ಇರುತ್ತೆ. ಅದನ್ನೆಲ್ಲ ತಲೆ ಕೆಡ್ಸ್ಕೊಳೋ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ. ಬಟ್ ಕಿಂಗ್ KOHLI ಅವರು ಅದು ಹೇಳ್ತಾರೆ, ನಾನು ಅವಾಗಿದ್ದಾಗ ಕೆಲವು ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡಿದ್ದೆ, ಈಗಲೂ ಸೈಲೆಂಟ್ ಆಗಿದ್ದೀನಿ, ಈಗ ಕೆಲವು ಪ್ರಾಬ್ಲಮ್ ಸೈಲೆಂಟ್ ಆಗಿದ್ದೀನಿ, ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡ್ತಾ ಇದ್ದೀನಿ, ಹಂಗಿದ್ರು ಕಷ್ಟ ಹಿಂಗಿದ್ರು ಕಷ್ಟ ಅಂತ ನಮ್ಮ KOHLI ಅವರು ಹೇಳ್ತಾ ಇದ್ದಾರೆ. ಇನ್ನೊಂದು ಬಂದ್ಬಿಟ್ಟು ಒಂದ್ ಸೈಡ್ ಅಲ್ಲಿ ಒಂದು ಇನ್ನಿಂಗ್ಸ್ ಅಲ್ಲಿ ಮುನ್ನೂರನ್ನು ಹೊಡೆಯೋ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಯಾರಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಕೆ ಕೆ ಆರ್ ಅವರು ಮತ್ತೆ ನಮ್ಮ ಈ ಎಸ್ ಆರ್ ಎಚ್ ಅವರು ಪ್ರಯತ್ನ ಅಂದ್ರೆ ಇದು ಇದು ಇದೇನು ಟ್ರೈನಿಂಗ್ ಸೆಷನ್ ಅಲ್ಲಿ ಅಂದ್ರೆ ಒಂದು ಮ್ಯಾಚ್ ಇರುತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ ಟ್ರೈನಿಂಗ್ ಸೆಷನ್ ಅಲ್ಲಿ, ಆ ಮ್ಯಾಚ್ ಅಲ್ಲಿ ಒಬ್ಬೊಬ್ರು ಇಪ್ಪತ್ ಬಾಲಿಗೆ ಎಪ್ಪತ್ತು, ಇಪ್ಪತ್ ಬಾಲಿಗೆ ಐವತ್ತು, ಮೂವತ್ ಬಾಲಿಗೆ ಅರವತ್ತು, ತೊಂಬತ್ತು ಈ ರೀತಿ ಹೊಡ್ತಾ ಇದ್ದಾರೆ. ಹದಿನಾರು ಓವರ್ಗೆನೆ ಇನ್ನೂರ ಇಪ್ಪತ್ತು ರನ್ ಹೊಡೆದಾರೆ. ಆದ್ರೆ ನಮ್ಮ ಕೆ ಕೆ ಆರ್ ಅವರು ಆದ ಕಾರಣ ಅವರು ಟೋಟಲ್ ಆಗಿ ಒಂದೇ ಇನ್ನಿಂಗ್ಸ್ ಅಲ್ಲಿ ಮುನ್ನೂರನ್ನು ಹೊಡೆಯೋ ಪ್ರಯತ್ನ ಪಡ್ತಾ ಇದ್ದಾರಂತೆ ಒಂದು ರೂಮರ್ಸ್ ಬರ್ತಾ ಇದೆ. ಈ ರೀತಿ ಇತ್ತು ಒಂದು ಟ್ರೈನಿಂಗ್ ಸೆಷನ್ ಅಲ್ಲಿ ಮ್ಯಾಚ್ ಆಡಿದ್ದಾರೆ. ಬಟ್ ಆ ಮ್ಯಾಚ್ಗೂ ನಾವು I P L ಆಗೋ ಮ್ಯಾಚ್ಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ಏನಕ್ಕಂದ್ರೆ ಪ್ರೆಷರ್ ಇರುತ್ತೆ, ಟಾಸ್ ಬೌಲಿಂಗ್ ಇರುತ್ತೆ, ಟಾಪ್ ಬೌಲಿಂಗ್ ಇರುತ್ತೆ, ಟಾಪ್ ಫೀಲ್ಡಿಂಗ್ ಇರುತ್ತೆ, ತುಂಬಾನೇ ಇದಿರುತ್ತೆ. ಇದು ಯಾವ ರೀತಿ ಅಂದ್ರೆ ಬಿಟ್ಟ ಬಿಟ್ಟ ಹೈಟ್ ಹೊಡಿ ಒಡ್ಡೆ ಸಾರಥ್ಯ ಅಂತ ಇರುತ್ತೆ. ಆದ ಕಾರಣ ಇಲ್ಲಿ ಹೊಡಿಬೋದು, ಬಟ್ ಮ್ಯಾಚ್ ಅಂತ ಬಂದಾಗ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಅಷ್ಟು ಈಜಿ ಏನಿರಲ್ಲ ಹೊಡಿಯಕ್ಕೆ. ಆದ ಕಾರಣ ಅದು ಬೇರೆ ಆಗುತ್ತೆ, ಇದು ಬೇರೆ ಆಗುತ್ತೆ. ನೋಡೋಣ, ಲಾಸ್ಟ್ ಎಲ್ಲ ತುಂಬಾ ಸ್ಕೋರ್ ಹೋಗಿದೆ, ಈ ಸಲ ಆದ್ರೂ ಒಂದ್ ಸೈಡ್ ಮುನ್ನೂರು ಹೊಡಿತಾರ ಅಂತ ಪ್ರಯತ್ನ ಮಾಡೋಣ. ಪ್ರಯತ್ನ ಪಡೋದಲ್ಲ, ನಮ್ಮ ಆರ್ ಸಿ ಬಿ ಹೊಡಿಲ್ಲ ಅಂತೆಲ್ಲ ನಾವೆಲ್ಲ ಬಯಸೋಣ. ಇನ್ನೊಂದು ಬಂದ್ಬಿಟ್ಟು ನಮ್ಮ ರೋಹಿತ್ ಶರ್ಮಾ ಅವ್ರಿಗೆ ಟೆಸ್ಟ್ ಕ್ಯಾಪ್ಟನ್ಸಿಯಿಂದ ತಗ್ಬೇಕಂತ ರೂಮರ್ಸ್ ಎಲ್ಲ ಬಂದಿತ್ತು. ಒಂದು ಸೌತ್ ಆಫ್ರಿಕಾ ಒಂದು ಆಸ್ಟ್ರೇಲಿಯಾ ಸೀರೀಸ್ ಅಲ್ಲಿ ಸೋ ಸೋಲ್ತಿದ್ರು ಕಂಟಿನ್ಯೂ ಆಗಿ ಸೋತಿದ್ದಾರೆ ಮ್ಯಾಚ್. ಅದಾದ್ಮೇಲೆ ತುಂಬಾ ಸಲ ರೂಮರ್ಸ್ ಎಲ್ಲ ಬಂದಿದ್ದು ಅನ್ಫಿಟ್ ಆಗಿದ್ದಾರೆ ಹಾಗೆ ಈಗ ಅಂತ. ಬಟ್ ಈಗ ಯಾವಾಗಾದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕಪ್ ಗೆದ್ರು, ಮತ್ತೆ ಇನ್ನೊಂದ್ಸಲ ಲಿಂಗ್ ಇಂಗ್ಲೆಂಡ್ I P L ಮುಗಿದ ಮೇಲೆ ಇಂಗ್ಲೆಂಡ್ ಟೂರ್ ಇದೆ. ಆ ಇಂಗ್ಲೆಂಡ್ ಟೂರ್ಗೆ ನಮ್ಮ ರೋಹಿತ್ ಶರ್ಮಾ ಅವರೇ ಟೆಸ್ಟ್ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಇದೊಂದು ಸಿಗ್ತಿರೋ ಅಪ್ಡೇಟು. ಹೇಳಿದ್ರಲ್ಲ, ಮೊದಲೇದಾಗಿ KOHLI ಅವರು ಕಮ್ ಬ್ಯಾಕ್ ಮಾಡ್ತಾರಾ ಅಂತ ಪ್ರಶ್ನೆಗೆ, ಅದಾದ್ಮೇಲೆ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿ ಮುಂದುವರಿತಾರ ಪ್ರಶ್ನೆಗೆ, ನಮ್ಮ ಆರ್ ಸಿ ಬಿ ಒಂದು ಟಿಕೆಟ್ ಪ್ರೈಸ್ ಯಾವ ರೀತಿ ಇತ್ತು, ಇವೆಲ್ಲ ಹೋಗಿ ಎಲ್ಲ ತಿಳ್ಕೊಂಡ್ರಿ. ಇವತ್ತಿನ ಈ ಟಾಪ್ ಫೈವ್ ಕ್ರಿಕೆಟ್ ನ್ಯೂಸ್ ಆಗಿತ್ತು. ಖಂಡಿತವಾಗ್ಲಿಂತ ಅಪ್ಡೇಟ್ಗಳು ಒಂದು ಪ್ಲೇಯರ್ಸ್ ಬಗ್ಗೆ ಆಗಲಿ, ಮ್ಯಾಚ್ ಬಗ್ಗೆ ಆಗಲಿ, ಯಾವ ಮ್ಯಾಚ್ ಗೆಲ್ಲುತ್ತೆ ಅಂತ ಪ್ರಿಡಿಕ್ಷನ್ ಆಗಲಿ ಸಿಗ್ತಾ ಇರುತ್ತೆ ನಮ್ಮ ಚಾನಲಲ್ಲಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಂದು ಈ ವಿಡಿಯೋನ ಲೈಕ್ ಮಾಡಿ. ಯಾಕಂದ್ರೆ ಈ ವಿಡಿಯೋ ತುಂಬಾ ಜನಕ್ಕೆ ತಲುಪಬೇಕಂದ್ರೆ ಲೈಕ್ ಮಾಡಲೇಬೇಕು ನೀವು. ಆ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆರ್ ಸಿ ಬಿ.